ಕ್ರಿಸ್ತೇಸುವಿನಲ್ಲಿ ಆತ್ಮೀಯರಾದ ದೇವಜನರೇ, ಪ್ರಭುವು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ಧನ್ಯವಾದ ನಾಮದಲ್ಲಿ ಇನ್ನೊಂದಾವರ್ತಿ ಈ ಶುಭ ಗಳಿಗೆಯಲ್ಲಿ ಆತ್ಮೀಯ ವಂದನೆಗಳನ್ನು ತಿಳಿಸುವರಾಗಿದ್ದೇವೆ. ಪ್ರತಿ ದಿವಸವೂ ದೇವರ ವಾಕ್ಯಗಳನ್ನು ನಮ್ಮ ಆತ್ಮಿಕ ಅಭಿವೃದ್ಧಿಗಾಗಿ ಧ್ಯಾನಿಸುತ್ತಾ ಬರುತ್ತಿದ್ದು, ಈ ದಿನವೂ ಕೂಡ ಧ್ಯಾನವನ್ನು ಮುಂದುವರಿಸೋಣ. ಅದಕ್ಕಿಂತಲೂ ಮುಂಚಿತವಾಗಿ ಕರ್ತನಿಗೆ ಉಪಕಾರ ಸ್ತುತಿಯನ್ನು ಹೇಳುವುದು ಬಹಳ ಶ್ರೇಷ್ಠವಾದುದು ಈ ಸಮಯದಲ್ಲಿ. ಕಾರಣ, ಈ ವರ್ಷದ ಕೊನೆಯ ದಿನದಲ್ಲಿ ಕಾಲಿಡುವುದಕ್ಕೆ ಸಹಾಯವಾಯಿತಲ್ಲ. ಒಂದು ಸಾರಿ ಈ ವರ್ಷದ ಜೀವಿತದ ಪುಟಗಳನ್ನು ತಿರುಗಿಸಿ ನೋಡಿದರೆ ಒಂದು ರೀತಿಯಲ್ಲಿ ಊಹಿಸಲು ಅಸಾಧ್ಯವಾದ ಪರಿಸ್ಥಿತಿಗಳ ನಡುವೆ ಹಾದು ಬಂದಿದ್ದೇವಲ್ಲ. ಇಂತಹ ಪರಿಸ್ಥಿತಿಗಳ ನಡುವೆ ಕರ್ತನಿಗೆ ಸ್ತೋತ್ರ ಸಲ್ಲಿಸುವಿಕೆ ಬಹಳ ಪ್ರಾಮುಖ್ಯವಾದ ಸಂಗತಿ. ಪೌಲನ ಮಾತುಗಳಲ್ಲಿ ಫಿಲಿಪ್ಪಿಯದವರಿಗೆ ಬರೆದ ಪತ್ರಿಕೆಯಲ್ಲಿ 4ನೇ ಅಧ್ಯಾಯದ 4ನೇ ವಚನವನ್ನು ಓದುವಾಗ, ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂಬುದಾಗಿ ಬರೆದಿದೆ. ಇಲ್ಲಿ ಶ್ರೀ ಪೌಲನು ಇಡೀ ಸಭೆಯವರಿಗೆ ದಿವ್ಯ ಪ್ರಬೋಧನೆಯನ್ನ ನೀಡುತ್ತಿದ್ದಾನೆ. ಈ ಪ್ರಬೋಧನೆಯ ರಹಸ್ಯವು ಕರ್ತನಲ್ಲಿ ಎಂಬ ಪದದಲ್ಲಿಯೇ ಅಡಕವಾಗಿದೆ. ಸನ್ನಿವೇಶಗಳು ಎಂತಹ ಕತ್ತಲಿನದ್ದೇ ಆಗಿರಬಹುದು, ಆದರೂ ಸಹ ವಿಶ್ವಾಸಿ ಕರ್ತನಲ್ಲಿ ಸಂತೋಷಿಸಬಹುದು. ಪರಿಶುದ್ಧ ಸತ್ಯವೇದಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳನ್ನು ಅಭ್ಯಸಿಸುವಾಗ ಕ್ರಿಸ್ತಿಯ ಆನಂದವು ನಮ್ಮ ಸೂಕ್ತ ಸನ್ನಿವೇಶಗಳಲ್ಲಿ ನಾವು ವರ್ತಿಸುವ ವಿಧವಾಗಿದೆ ಎಂಬುದಾಗಿ. ಕ್ರಿಸ್ತಿಯ ಆನಂದವು ಜೀವನದ ಏರುಪೇರುಗಳಿಗೆ ಸಂಬಂಧಿಸಿದ್ದಾಗಿರುವುದಿಲ್ಲ. ಕೆಲವು ಸಂದರ್ಭಗಳಲ್ಲಿ ಪರಿಸ್ಥಿತಿಯು ಸೂರ್ಯ ಪ್ರಕಾಶದ ದಿನದಂತಿರುವುದು, ಸ್ವಲ್ಪ ಸಮಯದ ಬಳಿಕ ಮಳೆಗಾಲದ ಒಂದು ಮೊಬ್ಬಿನ ದಿನದಂತಿರುವುದು. ಆದರೆ ಒಂದು ದಿನ ಉತ್ಸಾಹವು, ಇನ್ನೊಂದು ದಿನ ಉತ್ಸಾಹ ಇಲ್ಲದಿರುವುದೂ ಆಗಿರಬಹುದು. ಆದಾಗ್ಯೂ ಕ್ರಿಸ್ತಿಯ ಆನಂದವು ಛಲದಿಂದ ಮುಂದುವರಿಯುವಂತದ್ದಾಗಿದೆ. ಇದು ಪೌಲನ ಅನುಭವವೂ ಆಗಿರಬಹುದಲ್ಲವೇ? ಹಾಗಾಗಿಯೇ ಹೇಳುತ್ತಿರುವುದು ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ ಎಂಬುದಾಗಿ. ಇಲ್ಲಿ ಯಾಕೆ ನಾವು ವರ್ಷವೆಲ್ಲ ಕಾಪಾಡಿದ ದೇವರಿಗೆ ಸ್ತೋತ್ರ ಹೇಳಬೇಕು ಎಂದು ಕ್ಲುಪ್ತವಾಗಿ ನೋಡಿಕೊಳ್ಳುವುದಾದರೆ, ಪರಿಶುದ್ಧ ಸತ್ಯವೇದದ ಆಧಾರದಲ್ಲಿ ಕ್ರಿಸ್ತನ ರಕ್ತ ಚೆಲ್ಲುವಿಕೆಯ ಮೂಲಕವೇ ನಾವೆಲ್ಲರೂ ಬಿಡಿಸಲ್ಪಟ್ಟವರಾಗಿದ್ದೇವಲ್ಲ. ಈ ಮಾತು 1 ಕೊರಿಂಥ ಪತ್ರಿಕೆ 6ನೇ ಅಧ್ಯಾಯದ 19 ಮತ್ತು 20ನೇ ವಚನಗಳನ್ನು ನೋಡುವಾಗ ಪೌಲನು ಮಾತುಗಳಲ್ಲಿ ನೋಡಲು ಸಾಧ್ಯವಾಗುತ್ತದೆ. ಈ ಮಾತನ್ನ ಮೂರು ಅಂಶಗಳಲ್ಲಿ ಧ್ಯಾನಿಸಿಕೊಳ್ಳುವುದಾದರೆ, ಒಂದು, ನಾವು ಪೂರ್ವಜರಿಂದ ಒಳಾಂಗಣವನ್ನ ಪ್ರವೇಶಿಸಿದ್ದೇವೆ. ಈ ಮಾತನ್ನ 1 ಪೇತ್ರನ ಪತ್ರಿಕೆ 2ನೇ ಅಧ್ಯಾಯದ 5ನೇ ವಚನದಲ್ಲಿಯೂ ಮತ್ತು ಅದೇ ಪತ್ರಿಕೆಯಲ್ಲಿ 2ನೇ ಅಧ್ಯಾಯದಲ್ಲಿ 9ರಿಂದ 10 ವಚನಗಳನ್ನು ಅಭ್ಯಸಿಸುವಾಗ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ.
ಇಲ್ಲಿ ಒಬ್ಬ ವಿಶ್ವಾಸಿಯ ಜವಾಬ್ದಾರಿ ಅಥವಾ ಪ್ರಾಮುಖ್ಯತೆ ಏನು ಎಂದು ತಿಳಿಸುತ್ತಾ ಇದೆ. ಯಾಕೆಂದರೆ ಇಲ್ಲಿ ಗಮನಿಸುವಂಥದ್ದು ಆತ್ಮ ಸಂಬಂಧವಾದ ಮಂದಿರವಾಗಿರಲಿಕ್ಕೆ ಕಟ್ಟಲ್ಪಡುತ್ತಾ ಇದ್ದೀರಿ ಎಂಬುದಾಗಿ. ಅಂದರೆ ಸಭೆಯು ಕ್ರಿಸ್ತನ ವಿಶ್ವಾಸಿ ಅಥವಾ ದೇವರ ಮಕ್ಕಳಿಂದ ಕಟ್ಟಲ್ಪಡುತ್ತದೆ ಎಂಬುದಾಗಿ. ಈ ಮಾತನ್ನು ಸತ್ಯವೇದದಲ್ಲಿ ಅನೇಕ ವಚನಗಳ ಆಧಾರದಲ್ಲಿ ನೋಡಬಹುದು. ಅವುಗಳನ್ನು ಕೆಲವು ಅಂಶಗಳಲ್ಲಿ ನೋಡುವುದಾದರೆ, ದೇಹವನ್ನ ಸಜೀವ ಯಜ್ಞವಾಗಿ ಸಮರ್ಪಿಸುವಿಕೆ, ಆತ್ಮಿಕ ಆರಾಧನೆ, ಆತನೇ ಕರ್ತನೆಂದು ಬಾಯಿಂದ ಪ್ರತಿಜ್ಞೆ ಮಾಡುವುದೇ ಅಂದರೆ ಸ್ತೋತ್ರವೆಂಬ ಯಜ್ಞ, ಧರ್ಮ ಮಾಡುವುದಕ್ಕೆ ಮರೆಯಬೇಡಿರಿ ಅಂದರೆ ಸತ್ಕಾರ್ಯಗಳೆಂಬ ಯಜ್ಞ, ಪರೋಪಕಾರಗಳನ್ನು ಮರೆಯಬೇಡಿರಿ ಅಂದರೆ ಇದು ಕರ್ತನಿಗೆ ಮೆಚ್ಚುಗೆಯಾದ ಸಂಗತಿ. ಹೀಗೆ ಕೆಲವು ಸಂಗತಿಗಳನ್ನು ನೋಡಬಹುದು. ಎರಡನೆಯ ಮುಖ್ಯ ಅಂಶವಾಗಿ ನೋಡುವುದಾದರೆ, ಕ್ರಿಸ್ತನೇ ನಮ್ಮ ಪ್ರಥಮ ಫಲ. ಈ ಮಾತನ್ನ 1 ಕೊರಿಂಥ ಪತ್ರಿಕೆ 15ನೇ ಅಧ್ಯಾಯದ 20ರಿಂದ 25 ವಚನಗಳನ್ನು ಅಭ್ಯಾಸಿಸುವಾಗ, ಯಾವ ರೀತಿಯಲ್ಲಿ ಗೋಧಿಯ ಕಾಳು ಭೂಮಿಯಲ್ಲಿ ಬಿದ್ದು ಸತ್ತು ತಿರುಗಿ ಒಳ್ಳೆಯ ಫಲವನ್ನು ಕೊಡುತ್ತದೋ ಹಾಗೆಯೇ ಕ್ರಿಸ್ತನು ನಮಗೆ ಉತ್ತಮ ಮಾದರಿಯಾಗಿದ್ದಾನೆ. ಮೂರನೆಯ ಪ್ರಮುಖ ಅಂಶವಾಗಿ ನೋಡುವುದಾದರೆ, ಕ್ರಿಸ್ತನನ್ನು ಧರಿಸಿಕೊಂಡ ಪೂರ್ಣ ಹೃದಯವುಳ್ಳವರಾಗಿ ಇಲ್ಲಿ ಬಂದಿದ್ದೇವೆ ಎಂಬುದಾಗಿ. ಈ ಮಾತನ್ನ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ 10ನೇ ಅಧ್ಯಾಯದ 19ರಿಂದ 22ರ ತನಕ ಇರತಕ್ಕಂಥ ವಚನಗಳ ಆಧಾರದಲ್ಲಿ ನೋಡಬಹುದಾಗಿದೆ. ಅಂದರೆ ಪರಿಪೂರ್ಣವಾದ ನಂಬಿಕೆಯುಳ್ಳವರಾಗಿಯೂ ಯಥಾರ್ಥವುಳ್ಳವರಾಗಿಯೂ ಕರ್ತನ ಬಳಿಗೆ ಬರೋಣ. ಹೀಗೆ ಬರುವುದಾದರೆ ದೇವರ ಸಮಕ್ಷಮತೆಯಲ್ಲಿ ಪ್ರವೇಶಿಸುವುದಕ್ಕೆ ಧೈರ್ಯವುಂಟಾಗುತ್ತದೆ. ಕಾರಣ ಮಹಾಯಾಜಕನಾದ ಕ್ರಿಸ್ತನೇ ಎಂಬುದಾಗಿ. ಯಾಕೆಂದರೆ ಮುಂದುವರೆದು ನೋಡುವುದಾದರೆ ಕೀರ್ತನೆಗಳ ಪುಸ್ತಕ 109ನೇ ಕೀರ್ತನೆ 21ರಿಂದ 23 ವಚನಗಳನ್ನು ಗಮನಿಸುವಾಗ ದಾವೀದನ ಮಾತು, ನಿನ್ನ ಕೃಪೆಯು ಹಿತಕರವಾಗಿದೆ ಎಂಬುದಾಗಿ. ಇನ್ನೊಂದು ಆವರ್ತಿ, ಈ ವರ್ಷದ ಕೊನೇ ದಿನದಲ್ಲಿ ಕರ್ತನು ತಾನೇ ಮಾಡಿದ ಎಲ್ಲ ಮೇಲುಗಳಿಗೆ ವಂದಿಸಿ ಕೃತಜ್ಞತಾ ಸ್ತುತಿಯೊಡನೆ ಸಂತೋಷವುಳ್ಳವರಾಗಿ ನೂತನ ದಿನವನ್ನ ಎದುರುಗೊಳ್ಳೋಣ. ಹಾಗಾಗುವಂತೆ ಒಳ್ಳೆಯವನಾಗಿರುವ ಕರ್ತನು ತಾನೇ ಆಶೀರ್ವದಿಸಿ ಕಾಪಾಡಿ ನಡೆಸಲಿ. ಆಮೇನ್.
ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ, ಸಲಹೆಗಳು ಹಾಗೂ ಯಾವುದೇ ಪ್ರಾರ್ಥನಾ ಮನವಿಗಳಿದ್ದಲ್ಲಿ ನಮ್ಮ ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡಬಹುದು. ನಮ್ಮ ದೂರವಾಣಿ ಸಂಖ್ಯೆ 9902606453. ನಿಮ್ಮ ಅಭಿಪ್ರಾಯಗಳನ್ನು ಇಮೇಲ್ ಮೂಲಕವೂ ನಮಗೆ ತಿಳಿಸಬಹುದು. ನಮ್ಮ Email ID info@febaonline.org. ವಂದನೆಗಳು.